Hi friends, welcome to Village Topic Indian Vlogs. ಮತ್ತೊಮ್ಮೆ ಎಲ್ಲರೂ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನಪ್ಪ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಜೋಳಕ್ಕೆ ರೋಗ ಬಂದಾಗ ಯಾವ ಔಷಧಿ ಹೊಡಿಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನಿಮಗೆ ಸಿಕ್ಸಲ್ ಅಂತ ಹೇಳ್ಬಿಟ್ಟು ಒಂದು ಔಷಧಿ ಬರುತ್ತೆ. ಅದಾದಮೇಲೆ ಮತ್ತು ಇನ್ನೊಂದು ಔಷಧಿ ಯಾವುದಪ್ಪ ಅಂದರೆ ಸ್ಯಾನ್ ಬೆಂಜೋ ಅಂತ ಹೇಳ್ಬಿಟ್ಟು ಎರಡು ಔಷಧಿನ ತಗೋಬೇಕಾಗುತ್ತೆ ಸ್ನೇಹಿತರೆ. ಎರಡು ಔಷಧಿಯನ್ನು ತಗೊಂಡು ಒಂದು 10 ಜಗ್ಗು ಇಡ್ಸೋಂಥ ಬಕೆಟನ್ನು ತೆಗೆದುಕೊಂಡು ಅದರಲ್ಲಿ ಎರಡು ಹಾಕಬೇಕಾಗುತ್ತೆ ಸ್ನೇಹಿತರೆ, ಲಿಕ್ವಿಡ್ಡು ಮತ್ತು ಪೌಡ್ರು. ನಾನು ಲಿಕ್ವಿಡ್ ಆಗಲೇ ಹಾಕಿದ್ದು, ನಾನು ವೀಡಿಯೋ ಮಾಡಿರಲಿಲ್ಲ, ಮತ್ತು ಪೌಡ್ರ್ ಹಾಕಿ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಎರಡರಿಂದ ಔಷಧಿ ಪ್ರೈಸ್ ಬಂದುಬಿಟ್ಟು 1000 ರೂಪಾಯಿ ಇರುತ್ತೆ. ಎರಡು ಕ್ಲೀನಾಗಿ ಮತ್ತು ಪೌಡ್ರ್ ಇನ್ನೂ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರಾಗಿ ಮಿಕ್ಸ್ ಮಾಡಿ ಅದನ್ನು ಅದರಲ್ಲಿ ಹಾಕ್ತಾಯಿದ್ದೀನಿ ಬಕೆಟಲ್ಲಿ. 10 ಜಗ್ಗಿಡ್ಸೋವಂಥದ್ದು ತಗೊಳ್ಳಿ ಬಕೆಟು. ಸ್ನೇಹಿತರೆ, ಔಷಧಿ ಹಾಕ್ಕೊಂಡ್ಮೇಲೆ 10 ಜಗ್ಗು ನೀರನ್ನು ಒಂದು ಬಕೆಟಲ್ಲಿ ಹಾಕ್ಕೊಳ್ಳಿ ಸ್ನೇಹಿತರೆ. 10 ಜಗ್ಗು ನೀರು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕೋಲ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಜಗ್ ತುಂಬ ತಗೊಳ್ಳಿ ಔಷಧಿ, ಅದು ಮಿಕ್ಸ್ ಆಗಿರೋದು ತೆಗೆದುಕೊಂಡು ಕ್ಯಾನಲ್ಲಿ ಹಾಕ್ಕೊಳ್ಳಿ, ಔಷಧಿ ಹೊಡೆಯೋ ಕ್ಯಾನಲ್ಲಿ. ಮತ್ತು ನೀರನ್ನು ಹಾಕ್ಕೊಳ್ಳಿ ತುಂಬ. ನೀರು ತುಂಬ ಹಾಕ್ಕೊಂಡಾದ್ಮೇಲೆ ಸ್ನೇಹಿತರೆ, ಔಷಧಿ ನಾನು ಕ್ಯಾನಲ್ಲಿ ಹಾಕ್ಕೊಂಡು ಜೋಳಕ್ಕೆ ಸುಳಿ ರೋಗ ಬಂದಿರುತ್ತಲ್ವ, ಅದಕ್ಕೆ ನಾನು ಔಷಧಿ ಹೊಡಿತಾ ಇದ್ದೀನಿ. ಅದು ಸುಳಿ ಚೆನ್ನಾಗಿ ನೆನಿಬೇಕು, ಆ ರೀತಿ ನೀವು ಹೊಡಿಬೇಕು ಔಷಧಿನ. ಸುಮ್ಮನೆ ಮೇಲೆ ಹೊಡ್ಕೊಂಡು ಹೋದರೆ ನಿಮ್ಗೆ ಅದು ಉಪಯೋಗ ಆಗೋದಿಲ್ಲ. ಸುಳಿ ಒಳಗಡೆ ಚೆನ್ನಾಗಿ ಇಳಿಬೇಕು ನೀರು, ಅದರಲ್ಲಿ ಔಷಧಿ ನೀರು. ಅವಾಗ ನಿಮ್ಗೆ ಚೆನ್ನಾಗಿ ಕೆಲಸ ಮಾಡುತ್ತೆ ಅದು. ಸ್ನೇಹಿತರೆ, ಜೋಳದ ಸಸಿಗೆ ರೋಗ ಬಂದರೆ ಈ ಥರ ಔಷಧಿ ಹೊಡೀರಿ ಸ್ನೇಹಿತರೆ, ಚೆನ್ನಾಗಿ ಜೋಳದ ಗಿಡ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋದಕ್ಕೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ. Thank you.